ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಏಳನೆಯ ಮಂತ್ರವನ್ನು ಗಮನಿಸೋಣ. ಅಂತಹ ಎಂಬ ಈ ಮಂತ್ರದ ಋಷಿ ಸರ್ಪರಾಜ್ಞಿಯಾದ ಕದ್ರು, ಅಗ್ನಿ ಅಗ್ನಿ ದೇವತೆ, ಗಾಯತ್ರಿ ಛಂದಸ್ಸು, ಷಡ್ಜಃ ಸ್ವರ. ಆ ಅಗ್ನಿಯು ಹೇಗಿರುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अन्तःशरति रोचनास्य प्राणादपानति व्यख्यन्महिषो दिवम्।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಅಂತಹ ಬ್ರಹ್ಮಾಂಡದ ಹಾಗೂ ಶರೀರದ ಮಧ್ಯದಲ್ಲಿ ಚರತಿ ಸಂಚರಿಸುತ್ತದೆ. ರೋಚನ ದೀಪ್ತಿ ಅಂದರೆ ಪ್ರಕಾಶರೂಪವಾದ ವಿದ್ಯುತ್, ಅಸ್ಯ ಈ ಅಗ್ನಿಯ, ಪ್ರಾಣಾತ್ ಬ್ರಹ್ಮಾಂಡದಲ್ಲಿ ಮತ್ತು ಶರೀರದಲ್ಲಿ ಊರ್ಧ್ವಗಮನ ಸ್ವಭಾವವುಳ್ಳ ಪ್ರಾಣದಿಂದ, ಅಪಾನತಿ ಅಧೋಗಮನಶೀಲವಾದ ಅಪಾನವನ್ನು ಉಂಟುಮಾಡುತ್ತಾ ಇರುವ ಈ ವಿದ್ಯುತ್ ಅಂದರೆ ಪ್ರಕಾಶರೂಪವಾದ ಅಗ್ನಿಯು ವ್ಯಖ್ಯತ್ ವಿವಿಧವಾದ ಅಂದರೆ ಪ್ರಾಣ, ಅಪಾನ, ಅಗ್ನಿಪ್ರಕಾಶ, ಗತಿ ಮುಂತಾದ ಸಮಸ್ತ ವ್ಯವಹಾರಗಳನ್ನು ಪ್ರಕಟಗೊಳಿಸುತ್ತದೆ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ವಿದ್ಯುತ್ ರೂಪವಾದ ಅಗ್ನಿಯು ಎಲ್ಲ ಜೀವಿಗಳ ಒಳಗೆ ಇದ್ದು ಕಾಂತಿ ಅಂದರೆ ತೇಜೋ ರೂಪವಾಗಿ ಇದೆ. ಅದು ಪ್ರಾಣ ಮತ್ತು ಅಪಾನಗಳೊಡನೆ ಕೂಡಿಕೊಂಡು ಊರ್ಧ್ವಗತಿ, ಅಧೋಗತಿ, ಅಗ್ನಿಯ ಪ್ರಕಾಶ, ಗತಿ ಮುಂತಾದ ಸಕಲ ಚೇಷ್ಟಾ ವ್ಯವಹಾರಗಳನ್ನು ಪ್ರಸಿದ್ಧಪಡಿಸುತ್ತದೆ ಎಂಬುದಾಗಿ ಮನುಷ್ಯರು ತಿಳಿದುಕೊಳ್ಳಬೇಕು. ಅಂದರೆ ಮೂಲತಃ ಅಗ್ನಿಯು ಶಕ್ತಿ ರೂಪವಾಗಿ ಪ್ರಾಣ ಅಪಾನಗಳೊಡನೆ ಅಂದರೆ ದೇಹದಲ್ಲಿರುವ ವಾಯುವಿನ ಸಂಚಲನದೊಡನೆ ಕೂಡಿಕೊಂಡು ಮನುಷ್ಯನ ಎಲ್ಲ ಗತಿಗಳನ್ನು ನಿರ್ಧರಿಸುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.